Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್, ಜೀರಾ ಪುರಿ. ಇದು ತುಂಬ ಟೇಸ್ಟಾಗಿರುತ್ತೆ, ಅಮೇಝಿಂಗ್ ಆಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ಆರೋಗ್ಯಕ್ಕೂ ತುಂಬ ತುಂಬ ಒಳ್ಳೆಯದು. ಇದು ಯಾವ ಥರ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಫಸ್ಟು ನಾವು ಚಪಾತಿ ಹಿಟ್ಟನ್ನು ನಾವು ಯಾವ ಥರ ಕಲಿಸ್ಕೊತೀವಿ ಅದೇ ಥರ ಕಲಿಸ್ಕೋಬೇಕು. ಅದಕ್ಕೆ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಅಂದರೆ ಸ್ವಲ್ಪ ಲೈಟಾಗಿ ತುಪ್ಪ ಹಾಕ್ಕೋಬೇಕು ಅಷ್ಟೇ. ಸೇಮ್ ಅದೇ ಥರನೇ ಸೇಮ್ ಚಪಾತಿ ಹಿಟ್ಟನ್ನು ನಾವು ಯಾವ ಹದದಲ್ಲಿ ಮಿಕ್ಸ್ ಮಾಡಿ ಇಟ್ಕೋತೀವೋ ಅಷ್ಟೇ, ಆ ಥರ ಮಾಡಿ ಈ ಥರ ಟ್ರಯಾಂಗಲ್ ಶೇಪಲ್ಲಿ ಮಾಡಬೇಕು. ನೆಕ್ಸ್ಟು ನೋಡಿ, ಜೀರಾಗೆ ಅಲ್ಯೂಮಿನಿಯಂ ತಪ್ಪಲೆಯಲ್ಲೇ ಇಕ್ಕಬೇಕು. ಇಷ್ಟು ಇಕ್ಕಿದ್ದೀನಿ. ನಮಗೆ ಬಂದು ತಿಕ್ಕಾಗಿರಬೇಕು ಅಂದರೆ ನೀರು ಕಮ್ಮಿ ಉಯ್ದು ನಾವು ಕುದಿಸ್ಬೇಕಾಗುತ್ತೆ. ಒಂದು ಗ್ಲಾಸ್ ಸಕ್ಕರೆಗೆ ನೀವು ಬಂದು ಒಂದು ಅರ್ಧ ಗ್ಲಾಸ್ ಸಕ್ಕರೆ, ಸಾರಿ ಅರ್ಧ ಗ್ಲಾಸ್ ನೀರು ಹಾಕಿ ಸಾಕು. ತಿಕ್ಕಾಗಿ ನಾವು ಮಾಡ್ಕೋಬೇಕಾಗುತ್ತೆ ಪಾಕ. ಇದು ಬಂದು ಸಿರಪ್ಪು. ಏನು ಸಿರಪ್ ಅಂದರೆ ಇದು ಸಕ್ಕರೆ ಸಿರಪ್ಪು. ಈ ಥರನೇ ಇರಬೇಕು. ಈ ಥರ ಇದ್ದರೆ ಮಾತ್ರ ನಾವು ಚೆನ್ನಾಗಿ ನೀಟಾಗಿ ಮಾಡೋಕ್ಕೂ ಆಗೋದು, ಟೇಸ್ಟಾಗೂ ಇರುತ್ತೆ. ನೋಡಿ, ಇಷ್ಟೇ ಬಂದಿರೋದು, ಅದು ಕುದಿಸಿ ಎತ್ತಿರೋದ್ರಿಂದ ಈ ಥರ ಸಿರಪ್ ಟೈಪಲ್ಲಿ ನಮಗೆ ಜೀರಾ ಸಕ್ಕರೆ ಜೀರಾ ಇರಬೇಕಾಗುತ್ತೆ. ನೋಡಿ, ನಾನು ನಿಮಗೆ ಸ್ಪೂನಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ಈ ಥರ ಇರಬೇಕು, ಸೇಮ್ ಸಿರಪ್ ಟೈಪಲ್ಲಿ ಇರಬೇಕು ಅಷ್ಟೇ. ನೋಡಿ, ಒಂದು ಗ್ಲಾಸ್ ಸಕ್ಕರೆಗೆ ಅರ್ಧ ಗ್ಲಾಸ್ ನೀರು ನೀವು ಹಾಕಿದ್ರೆ ಸಾಕು, ಈ ಟೈಪ್ ಆಗಿಬಿಡುತ್ತೆ. ಮತ್ತು ಈ ಕಡೆ ನಾನು ಎಣ್ಣೆ ಇಟ್ಟಿದ್ದೀನಿ. ಸೇಮ್ ಪೂರಿ ಟೈಪಲ್ಲಿ ನಾವು ಪೂರಿನ ಯಾವ ಥರ ಸುಟ್ಟಿ ಎತ್ತುತ್ತೀವೋ ಅದೇ ಥರನೇ ಒಂದೊಂದಾಗಿ ಸುಟ್ಟಿ ಸುಟ್ಟಿ ಎತ್ತಬೇಕು. ಅದು ಫೋಲ್ಡಿಂಗ್ ಆಗಿಬಿಟ್ಟಿದೆ. ಒಂದೊಂದಾಗಿ ಸುಟ್ಟಿ ಎತ್ತಬೇಕು. ನನ್ನ ಚಿಕ್ಕ ಮಗನ ಫೇವ್ರೆಟ್ ಡಿಶ್ ಇದೆ. ಸ್ವೀಟಲ್ಲಿ ಅವ್ನಿಗೆ ಈ ಥರದ್ದು ತುಂಬಾ ಇಷ್ಟ. ಅವ್ನು ಪಾಯಸ ಆ ಥರ ಎಲ್ಲ ಇಷ್ಟಪಡೋದಿಲ್ಲ, ಈ ಥರ ಅವ್ನು ತುಂಬ ಇಷ್ಟಪಡ್ತಾನೆ. ಫ್ರೆಂಡ್ಸ್, ಇದು 3 ಡೇಸ್ 4 ಡೇಸ್ ಇಟ್ಕೋಬೋದು, ಏನೂ ಕೆಡೋದಿಲ್ಲ. ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ರೆ ನೀವು ಆರಾಮಾಗಿ ಒಂದು 1 ವೀಕ್ ಕೂಡ ಇಡ್ಬೋದು. ಏನು ಯಾವುದೇ ರೀತಿ ಕೆಟ್ಟಂತೂ ಹೋಗೋದೇ ಇಲ್ಲ. ಮಕ್ಕಳಿಗೆ ಆಗಾಗ ನೀವು ಎತ್ತಿ ಎತ್ತಿ ಕೊಡ್ಬೋದು. ತುಂಬ ಹೆಲ್ತಿ ಫುಡ್ ಕೂಡ ಹೌದು ಇದು, ತುಂಬ ಚೆನ್ನಾಗಿರುತ್ತೆ. ಈ ಮಕ್ಕಳು ಸಣ್ಣ ವೀಕಾಗಿರ್ತಾರೆ ನೋಡಿ, ಅಂಥವ್ರಿಗೆಲ್ಲ ಇದನ್ನು ನೀವು ಮಾಡಿಕೊಡಿ, ಮಕ್ಕಳು ಚೆನ್ನಾಗಿ ತಿಂತಾರೆ ಮತ್ತು ಮೈ ಕೂಡ ಚೆನ್ನಾಗಿ ಬರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನೆಕ್ಸ್ಟು ನೋಡಿ, ಎಲ್ಲನೂ ಸುಟ್ಟು ಈ ಥರ ಹಿಟ್ಟಾಯಿತು. ನಾನು ಹಿಟ್ಟು ಈಗ ಇದಕ್ಕೆ ಜೀರಾ ಎಲ್ಲ ಒಳಗಡೆ ಎಲ್ಲ ಫಸ್ಟು ಇಕ್ಬಿಟ್ಟೆ, ಯಾಕಂದರೆ ವೀಡಿಯೋ ಲೆಂತ್ ಆಗುತ್ತೆ ಅಂತೇಳ್ಬಿಟ್ಟು. ಈಗ ಮೇಲ್ಗಡೆ ಮಾತ್ರ ನಿಮಗೆ ಒಂದು ಸ್ವಲ್ಪ ತೋರಿಸ್ತೀನಿ. ಎಲ್ಲನೂ ಸ್ಪೂನಲ್ಲಿ ಹಾಕಿ front to back, front to back ಆ ಥರ ನಾವು ಸುಮ್ಮನೆ ಲೈಟಾಗಿ ಅಪ್ಲೈ ಮಾಡಬೇಕು. ಅದು ಚೆನ್ನಾಗಿ ಬಿಸಿಗೆ ಹೀರ್ಕೊಳ್ಳುತ್ತೆ ನೋಡಿ ಈ ಥರ.
ತಿರುಗಿಸಿ ಮತ್ತೆ ಫ್ರಂಟು ಬ್ಯಾಕು ಫ್ರಂಟು ಬ್ಯಾಕ್ ನೀವು ಹಾಕಬೇಕಾಗುತ್ತೆ. ಈ ಥರ ಹಾಕ್ಬಿಟ್ಟು ಮತ್ತೆ ಉಳಿದಿರೋದನ್ನು ನೀವು ಅದ್ಮೇಲೆ ಹಾಕಿ ನೀಟಾಗಿ ಸ್ವಲ್ಪ ಉಳಿದಿರುತ್ತಲ್ವ, ಈ ಥರ ಹಾಕಿ ಇಟ್ಬಿಡಬೇಕು. ಫಸ್ಟೇ ನಾನು ಹಾಕಿ ಆಲ್ರೆಡಿ ಇಟ್ಟಿದ್ದೀನಿ, ಅದು ನಿಮಗೆ ನಾನು ತೋರ್ಸೋಕ್ಕೋಸ್ಕರ ಒಂದಕ್ಕೆ ಮಾಡಿ ತೋರಿಸ್ದೆ. ಫ್ರಂಟು ಬ್ಯಾಕ್ ಎಲ್ಲ ಕಡೆಯೂ ನಾವು ಈ ಸಿರಪ್ ಬಂದು ಅಪ್ಲೈ ಮಾಡಬೇಕು. ಮಾಡಿ ಆದಮೇಲೆ ಊರಾಗಿ ಬಿಡಬೇಕು. ಮತ್ತು ನಾವು ಏನು ಮಾಡಬೇಕು ಅಂದರೆ, ಗೋಡಂಬಿ, ದ್ರಾಕ್ಷಿ, ಪಿಸ್ತಾ ನಿಮ್ಮ ಮನೇಲಿ ಏನಿದ್ರೇನೋ ಅದನ್ನು ಮಿಕ್ಸಿ ಜಾರಲ್ಲಿ ಸುಮ್ಮನೆ ಒಂದು ಸುತ್ತು ಸುತ್ತಬಿಟ್ಟು ಅದ್ರ ಮೇಲೆ ಬಂದು ನೀವು ಚೆನ್ನಾಗಿ ಅಪ್ಲೈ ಮಾಡಬೇಕಾಗುತ್ತೆ. ನೋಡಿ, ನನ್ನ ಹತ್ರ ಗೋಡಂಬಿ, ದ್ರಾಕ್ಷಿ ಹಾಕೋದಿಲ್ಲ, ಗೋಡಂಬಿ, ಬಾದಾಮಿ, ಪಿಸ್ತಾ ಇಂಥ ಐಟಮ್ಸ್ ಎಲ್ಲ ನಾನೇನು ಮಾಡ್ತೀನಿ ಅಂದರೆ ಚೆನ್ನಾಗಿ ಸುಮ್ಮನೆ ಒಂದು ಮಿಕ್ಸಿ ಜಾರಲ್ಲಿ ಒಂದು ಒಂದು ತುರು ತುರು ಬಿಟ್ಟು ಈ ಥರ ಮೇಲ್ಗಡೆ ಅಪ್ಲೈ ಮಾಡ್ತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಎತ್ಕೊಂಡು ನಾವು ಮಾಡ್ಬೋದು. ಇದನ್ನು ಹಾಗೆ ಪಕ್ಕಕ್ಕೆ ನೆನೆಯಲು ಇಟ್ಬಿಡಬೇಕು, ಬಿಸಿ ಬಿಸಿ ನೆನೆಯಲು ಇಟ್ಬಿಡಬೇಕು. ಫ್ರೆಂಡ್ಸ್, ಈ ಥರ ನೀವು ಮಾಡಿಕೊಡಿ ನಿಮ್ಮ ಮಕ್ಕಳಿಗೆ. ನಿಮ್ಮ ಮಕ್ಕಳು ಅದೆಷ್ಟು ಟೇಸ್ಟಾಗಿ ತಿಂತಾರೆ ಅಂದರೆ ನೀವೇ ನೆಕ್ಸ್ಟ್ ನನಗೆ ಕಮೆಂಟ್ಸಲ್ಲಿ ತಿಳಿಸ್ತೀರಾ. ಅಷ್ಟು ಟೇಸ್ಟಾಗಿರುತ್ತೆ, ಅಷ್ಟು ಸೂಪರಾಗಿರುತ್ತೆ. ನೀವು ನೋಡಿ, ನೀವು ಟ್ರೈ ಮಾಡಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. Okay friends, see you next video. Bye.